ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, definitely ಈ ಒಂದು 300 ರುಪೀಸ್ ರೀಡಿಂಗ್ ನಿಮ್ಗೆ ಯೂಸ್ಫುಲ್ ಆಗತ್ತೆ ಅಂತ ಅನ್ಕೊಳ್ತಾ, ಸೊ ಈ ಒಂದು 300 ರುಪೀಸ್ ಯಾವಾಗ ಬೇಕಾದ್ರೂ ಎಂಡ್ ಆಗತ್ತೆ. ಸೊ ನನ್ಗೆ ಹೇಳಕ್ಕಾಗಲ್ಲ ಯಾವಾಗ ಎಂಡ್ ಆಗತ್ತೆ ಅಂತ. ಸೊ ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ 300 ರುಪೀಸ್ ರೀಡಿಂಗ್ ಇದ್ರೆ. ಸೊ ಅಪ್ಡೇಟ್ ಮಾಡಿಲ್ಲ ಅಂತ ಅಂದ್ರೆ ಅನ್ಕೊಳ್ಳಿ 300 ರುಪೀಸ್ ರೀಡಿಂಗ್ ಇಲ್ಲ ಅಂತ. ಓಕೆ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ಮದ್ವೆ ಆಗಿದ್ರು ಕೂಡ ಈ ಒಂದು ವಿಡಿಯೋ ನಿಮ್ಗೆ ರೆಸೊನೇಟ್ ಆಗುತ್ತೆ. ಒಟ್ನಲ್ಲಿ ಈ ಒಂದು ವ್ಯಕ್ತಿ ನಿಮ್ ಜೊತೆಗಿರ್ಬೇಕು, ನಿಮ್ ಜೊತೆ ಕಮ್ಯುನಿಕೇಶನ್ ಮಾಡ್ತಿರ್ಬೇಕು, ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು ಅಂತ ಹೇಳುತ್ತಾ, ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್, ಅವರು ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ತಡರಾತ್ರಿಯ ಆಲೋಚನೆಗಳೇನು, ಲೇಟ್ ನೈಟ್ ಥಾಟ್ಸ್ ಏನು ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ ಅನ್ನೋದನ್ನ ನೋಡೋಣ. Let's begin. So bottom of the card Emperor ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಂಪ್ರರ್ ಇದೆ, okay, and Eight of Wands ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಇದೆ, okay, and Two of Wands, King of Pentacles ಮತ್ತೆ ಟೆಂಪರೆನ್ಸ್. ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, so first of all Two of Wands ಇದೆ. ನಿಮ್ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ತುಂಬಾನೇ ಅವರು ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದಾರೆ. ಸೊ ನನ್ನ ಜೀವನದಲ್ಲಿ ಒಂದು ವ್ಯಕ್ತಿ ಜೊತೆಗೆ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಇವ್ರು ಅನ್ಕೊಂಡಿದ್ದೆಲ್ಲ ನಾನು ಅವ್ರಿಗೆ ಆಫರ್ ಮಾಡೋ ತರ ನನ್ನ ಜೀವನದಲ್ಲಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ಬೇಕು. ಅಂಡ್ ಡೆಫಿನೆಟ್ಲಿ ನನ್ನ ಜೀವನದಲ್ಲಿ ಅಂದ್ರೆ this person is having lots of financial problems ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ ಅವರ ಜೀವನ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅವರ ಕರಿಯರ್ ಇವಾಗ ಬಿಲ್ಡ್ ಆಗ್ತಾ ಇದೆ. ಆ ಒಂದು ವ್ಯಕ್ತಿ ಇವಾಗ ಅವರ ಜೀವನದಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದಾರೆ. ಅವ್ರಿಗೆ ಈ ಒಂದು ಸಂಬಂಧದಲ್ಲಿ ಮೊದ್ಲಿನ ತರ ನಿಮ್ಗೆ ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ ಅಂಡ್ ನಿಮ್ ಜೊತೆಗೆ ಮಾತಾಡೋದಿಕ್ ಆಗ್ತಾ ಇಲ್ಲ. ಸೊ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ಫೋನ್ ಮಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ ಅಂತ ಹೇಳಿ ನೀವೇನ್ ಅನ್ಕೋತಾ ಇದ್ರೆ, ಓಕೆ ಈ ಒಂದ್ ವ್ಯಕ್ತಿ ಬ್ಯುಸಿ ಇದ್ದಾರೆ ಅಂಡ್ ಈ ಒಂದು ವ್ಯಕ್ತಿ ನನ್ನ ಬೇಕು ಅಂತ ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ ಅಂತ ಅವ್ರು ನಿಮಗೆ ಆತರ ಫೀಲ್ ಆಗ್ತಾ ಇದೆ. ಬಟ್ ಅವರ ಪ್ರಕಾರ ಅವರ ಜೀವನದಲ್ಲಿ ತುಂಬಾನೇ ಯೋಚನೆಗಳಿದೆ, ತುಂಬಾನೇ ಥಿಂಕಿಂಗ್ ಇದೆ. ಅವ್ರಿಗೂ ಕೂಡ ಗೊತ್ತಿದೆ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತಾ ಇದ್ರ, ಎಷ್ಟು ಪ್ರೀತಿ ಮಾಡ್ತಾ ಇದ್ರ, ಎಷ್ಟು ಮಟ್ಟಿಗೆ ಆ ಒಂದು ವ್ಯಕ್ತಿಗೋಸ್ಕರ ನೀವು ಹೆಲ್ಪ್ ಮಾಡಿದ್ರ, ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ರ, ಪ್ರತಿಯೊಂದು ಕೂಡ ಅವ್ರಿಗೆ ಗೊತ್ತಿದೆ. ಬಟ್ ಇವಾಗ ಅವರ ಜೀವನದಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಕಮಿಟ್ಮೆಂಟ್ಸ್, ಎಲ್ಲಾ ರೀತಿಯ ಪ್ರಾಬ್ಲಮ್ಸ್ಗಳು ಅವರ ಜೀವನದಲ್ಲಿ ಇದೆ. This person is not so happy. But ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, this person ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ, ಖುಷಿಯಾಗಿ ನೋಡ್ಕೊಂಡಿಲ್ಲ, ಯಾವತ್ತಿಗೂ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ನಾನು ಅನ್ಕೊಂಡಿದ್ದೆಲ್ಲ ಕೊಟ್ಟಿದ್ದಾರೆ, ಬಟ್ ನನ್ನ ಕಡೆಯಿಂದ ಅವ್ರಿಗೆ ಏನು ಸಿಗ್ತಾ ಇಲ್ಲ. ಸೊ ಇದೇ ರೀತಿ ನನ್ನ ಜೀವನದಲ್ಲಿ ನಾನು ಇವ್ರನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಅಂದ್ರೆ ಇವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಇವರು ನನ್ನ ಜೊತೆಗೆ ಇರೋದಿಕ್ ಆಗೋದಿಲ್ಲ ಅಂತ ಇವ್ರಿಗೆ ತುಂಬಾನೇ ಅನಿಸ್ತಾ ಇದೆ. ಸೊ ಅಂಡ್ ಇನ್ನೊಂದ್ ಏನಂತ ಅಂದ್ರೆ, this person is happy. So ನಿಮ್ಮ ಜೀವನದಲ್ಲಿ ನಿಮ್ಮ ಜೊತೆಗಿರೋದಕ್ಕೆ ಅವ್ರಿಗೆ ಖುಷಿಯಿಂದ ಇದ್ದಾರೆ, ಬಟ್ ಅವ್ರ ಕಡೆಯಿಂದ ನೀವು ಖುಷಿ ಆಗಿಲ್ಲ, ಬಟ್ ಈ ಒಂದು ವ್ಯಕ್ತಿ ನಿಮ್ಮಿಂದ ಖುಷಿ ಆಗಿದ್ದಾರೆ. ಇದನ್ನೆಲ್ಲ ಯೋಚನೆ ಮಾಡ್ತಿರ್ತಾರೆ ಯಾವಾಗ್ಲೂ ಕೂಡ. ಸೊ ಇವರಿಂದ ನಾನೆಲ್ಲ ಪಡ್ಕೊಂಡಿದ್ದೀನಿ, ನನ್ನಿಂದ ಇವ್ರೇನು ಪಡ್ಕೊಂಡಿಲ್ಲ. ಸೊ ಈ ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಿದ್ದಾರೆ ಅಂಡ್ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ಸೊ ಅಂದ್ರೆ ನೀವಿಬ್ರು ಮೀಟ್ ಮಾಡಿ ಮಾತಾಡಿ ತುಂಬಾ ಟೈಮ್ ಆಗ್ತಾ ಬರ್ತಾ ಇದೆ. More than 2 to 3 months, 2 to 3 weeks ಆಗ್ತಾ ಬರ್ತಾ ಇರ್ಬೋದು. ಸೊ ಒಬ್ರಿಗೊಬ್ರು ಮೀಟ್ ಮಾಡಿ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಏಟ್ ಆಫ್ ವಾಂಡ್ಸ್ ಇದೆ, ಕಮ್ಯುನಿಕೇಶನ್ ಮಾಡಿ ನಿಮ್ಮ ಜೊತೆಗೆ ಮಾತಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ನಿಮಗೆ ಏನ್ ಬೇಕು ಅದನ್ನೆಲ್ಲಾನು ಕೂಡ ಅವರು ಕೊಡಿಸ್ತಾರೆ ಅಂತ ಬರ್ತಾ ಇದೆ. So this person feel you deserve so much of love. So ಅವರ ಜೀವನದಲ್ಲಿ ಅವ್ರಿಗೆ ಅನ್ಸುತ್ತೆ ನಿಮಗೆ ತುಂಬಾ ಪ್ರೀತಿ ಮಾಡಬೇಕು, ಪ್ರೀತಿ ಕೊಡ್ಬೇಕು, you deserve all this love, all the respects in this universe ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಯಾಕೆಂತ ಅಂದ್ರೆ ನೀವೇನ್ ಪ್ರೀತಿ ಮಾಡ್ತಾ ಇದ್ರ ನಿಮ್ಮ ವ್ಯಕ್ತಿಗೆ, ಆ ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ಚೀಟಿಂಗ್ ಇಲ್ಲ, very genuine. So this person is very much genuine. And ತುಂಬಾನೇ ಈ ಒಂದು ವ್ಯಕ್ತಿ ಹೇಳ್ಕೊಬೇಕು ಅಂತ ಅಂದ್ರೆ ನಿಮ್ಮ ಬಗ್ಗೆ ದಿನಗಳೇ ಸಾಲಲ್ಲ. ಯಾಕಂತ ಅಂದ್ರೆ ನೀವು ಅಷ್ಟು ಮಟ್ಟಿಗೆ ಅವರ ಜೀವನದಲ್ಲಿ ಒಂದು ರೋಲ್ ಮಾಡೆಲ್ ಆಗಿದ್ದೀರಾ. ಸೊ ಅವ್ರಿಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ರೆ, ಎಷ್ಟು ಅಡ್ಜಸ್ಟ್ ಆಗಿದ್ದೀರಾ, ಎಷ್ಟು ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ ಅಂಡ್ ಎಷ್ಟು ಮಟ್ಟಿಗೆ ನೀವು ಅವರ ಜೀವನದಲ್ಲಿ ಪ್ರತಿಯೊಂದ್ರಲ್ಲೂ ಕೂಡ ಇವರು ನನ್ನ ವ್ಯಕ್ತಿ, ಇವರು ಏನೇ ಮಾಡಿಲ್ಲ ಅಂತ ಅಂದ್ರು ಇವರು ನನ್ನವರು ಅಂತ ಹೇಳ್ಕೊಂಡು ಪ್ರತಿ ಕ್ಷಣನೂ ಕೂಡ ಅವ್ರಿಗೋಸ್ಕರ, ಅವರ ಪ್ರೀತಿಗೋಸ್ಕರ ನೀವಿದ್ದೀರಾ ನಿಮ್ಮ ಜೀವನದಲ್ಲಿ. ಅಂದ್ರೆ ಇವರ ಜೀವನ ಅಂತ ಬಂದಾಗ ಇವ್ರಿಗೆ ಕೆಲ್ಸ ಇದೆ, ಡೈವರ್ಟ್ ಆಗೋದಕ್ಕೆ, ಮೈಂಡ್ ಡೈವರ್ಟ್ ಆಗೋದಕ್ಕೆ ಕೆಲ್ಸ ಇದೆ. ಪಾಪ ನಿಮಗೆ ಮೈಂಡ್ ಡೈವರ್ಟ್ ಆಗೋದಕ್ಕೆ ಯಾರು ಕೂಡ ಇಲ್ಲ. ಅಂದ್ರೆ ಮೇ ಬಿ ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಕೆಲ್ಸದಲ್ಲಿ maybe you are feeling very lonely. So day by day you feel very lonely and ತುಂಬಾ ಒಂಟಿಯಾಗಿ ಇರ್ಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆ. ಸೊ ಯಾಕೆ ಆತರ ಫೀಲ್ ಆಗ್ತಾ ಇದೆ ನಿಮ್ಗೂ ಕೂಡ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ಆತರ ನಿಮಗ್ ಮಾಡ್ತಾ ಇದ್ದಾರೆ. ಸೊ you feel ನಂಗೆ ಯಾರು ಇಲ್ಲ. ಸೊ ಅದೇ ರೀತಿ ಇವ್ರಿಗೆ ಅನಿಸ್ತಾ ಇದೆ, ಓಕೆ, ಈ ಒಂದು ವ್ಯಕ್ತಿ ನೀವು ಆ ಒಂದು ವ್ಯಕ್ತಿ ಹತ್ರ ಹೇಳ್ಕೊಂಡಿರ್ಬೋದು. ಸೊ ನಾನು ರಿಲೇಶನ್ಶಿಪ್ ಅಲ್ಲಿ ಇದ್ರೂ ಕೂಡ, ನೀ ನನ್ನ ಜೊತೆಗಿದ್ರು ಕೂಡ ಯಾಕೋ ಒಂದು ಒಂಟಿತನ ಫೀಲ್ ಆಗ್ತಾ ಇದೆ, ಏಕಾಂಗಿ ಆಗ್ತಾ ಇದೀನೇನೋ, ಈ ರೀತಿ ಫೀಲ್ ಆಗ್ತಾ ಇದೆ ಅಂತ ಹೇಳಿರ್ಬೋದು. ಸೊ ಅದ್ರ ಬಗ್ಗೆ ಯೋಚನೆ ಮಾಡೋದಾದ್ರೆ ಅವ್ರ ಜೊತೆಗೆ ನಾನು ಯಾವ್ದ್ರಲ್ಲಿ ಇದ್ದೀನಿ, ಕಷ್ಟದಲ್ಲಿಲ್ಲ, ಸುಖದಲ್ಲಿಲ್ಲ, ಪ್ರತಿಯೊಂದ್ರಲ್ಲೂ ಕೂಡ ಇವ್ರು ನನ್ ಜೊತೆಗಿದ್ದಾರೆ, ನಾನು ಅವರ ಕಷ್ಟಕ್ಕೆ ಆಗ್ತಾ ಇಲ್ಲ. ಸೊ ನಾನೇ ಕಷ್ಟದಲ್ಲಿದ್ದೀನಿ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಕೊಡೋದಕ್ಕೆ ನಿಮ್ಮ ಹತ್ರ ಅಂದ್ರೆ ಈ ಒಂದು ವ್ಯಕ್ತಿ ನಿಮಗ್ ಕೊಡೋದಕ್ಕೆ ಏನೂ ಇಲ್ಲ. ಸೊ ಅವ್ರೇನ್ ದುಡಿತಾ ಇದ್ದಾರೆ, ಅವ್ರೇನ್ ಮಾಡ್ತಿದ್ದಾರೆ, ಅದೆಲ್ಲದಕ್ಕೂ ಅವ್ರ ಜೀವನ ಕಮಿಟ್ಮೆಂಟ್ಸ್ಗೆ ಹೋಗ್ತಾ ಇದೆ ಬಿಟ್ರೆ you can't expect anything from this person more than anything. So ಹಾಗಾಗಿ ಒಂದು ವ್ಯಕ್ತಿಗೋಸ್ಕರ ಅಂದ್ರೆ ನೀವು ಎಷ್ಟು ಮಟ್ಟಿಗೆ ಕಾಂಪ್ರಮೈಸ್ ಆಗ್ಬೇಕು ಅಷ್ಟು ಮಟ್ಟಿಗೆ ಕಾಂಪ್ರಮೈಸ್ ಆಗಿದ್ದೀರಾ. ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಏನ್ ಫೀಲ್ ಆಗ್ತದೆ ಅಂದ್ರೆ ಇವ್ರಿಗೆ ನಿಮ್ಮನ್ನ ಮರೆಯೋದಿಕ್ ಆಗಲ್ಲ, ನೀವು ಅವ್ರ ಜೊತೆಗೆ ಯಾವತ್ತಿಗೂ ಇರ್ಬೇಕು, ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಯಾವ್ದಾದ್ರೂ ಒಂದು ಕನೆಕ್ಷನ್ ತರ ಇರ್ಬೇಕು ಅಂತ ತುಂಬಾನೇ ಫೀಲ್ ಆಗುತ್ತೆ. ಯಾಕಂತಂದ್ರೆ may be this person feel ಎಲ್ಲೋ ಒಂದ್ ಕಡೆ ಕನೆಕ್ಷನ್ಸ್ ವರ್ಕ್ ಆಗ್ತಾ ಇದೆಯಾ, ವರ್ಕ್ ಆಗ್ತಾ ಇಲ್ವಾ, ಇವ್ರು ಎಷ್ಟು ನನ್ನ ಪ್ರೀತಿ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ, ಇನ್ ರಿಟರ್ನ್ ನಾನು ಏನು ಮಾಡೋದಿಕ್ ಆಗ್ತಾ ಇಲ್ಲ, ನಂದೇ ನಂದು ಹೇಳ್ತಿರ್ತೀನಿ, ನಾನೇ ಕಷ್ಟದಲ್ಲಿದ್ದೀನಿ, ನಾನೇ ಕೆಲ್ಸದಲ್ಲಿ ಬ್ಯುಸಿ ಇರ್ತೀನಿ, ಇವ್ರಿಗೋಸ್ಕರ ಏನು ಮಾಡೋದಿಕ್ ಆಗ್ತಾ ಇಲ್ವಲ್ಲ ಅಂತ ಒಂದು ಬೇಜಾರಿದೆ, ಸ್ಯಾಡ್ನೆಸ್ ಅಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮಗೆ ಹೇಳ್ಬೇಕು ಅನ್ಕೊಂಡಿದ್ದಾರೆ, ನನ್ಗೆ ಒಂದು ಸ್ವಲ್ಪ ಸಮಯ ಕೊಡಿ, ಎಲ್ಲಾನು ಕೂಡ ನೀವ್ ಅನ್ಕೊಂಡಾಗ ನಾನು ಇರ್ತೀನಿ, ನಿಮ್ ಎಕ್ಸ್ಪೆಕ್ಟೇಷನ್ಸ್ ತಕ್ಕಂಗ್ ನಾನು ಇರ್ತೀನಿ ಅಂತ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನಿಮ್ಮ ಹತ್ರ ಎಲ್ಲಾನು ಮಾತಾಡ್ಬೇಕು ಅಂತಾನೆ this person is coming to you and definitely ಆ ಒಂದು ವ್ಯಕ್ತಿ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕು ಅಂತಾನೆ ನಿಮ್ಮ ಜೊತೆಗೆ ಮೀಟ್ ಮಾಡ್ಬೇಕು ಅಂತ ಇದ್ದಾರೆ ಕಮಿಂಗ್ ಡೇಸ್ ಅಲ್ಲಿ. ಸೊ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗತ್ತೆ, ನಿಮ್ಮ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಕಷ್ಟನ ನೋಡ್ತಿದ್ದಾರೆ ಅದೆಲ್ಲಾನು ನಿಮ್ಮ ಹತ್ರ ಹೇಳ್ಕೊಂಡು ನನ್ನ ಕ್ಷಮಿಸ್ಬಿಡಿ, ನಾನು ಯಾವ್ದು ಬೇಕು ಅಂತ ಮಾಡ್ತಾ ಇಲ್ಲ ಅಂತ ಹೇಳಿ maybe this person is asking for apology also. So ಇದೆಲ್ಲ ನಂಗೆ ಕಾಣಿಸ್ತಾ ಇದೆ. ಅವರು ಬೇಕು ಅಂತ ಇಗ್ನೋರ್ ಮಾಡ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇಲ್ಲ. ಸೊ ಸಿಚುಯೇಷನ್ ಡಿಮ್ಯಾಂಡ್ ಮಾಡ್ತಿರ್ಬೋದು. ಮೇ ಬಿ ಅವರ ಜೀವನದಲ್ಲಿ ಅವರ ರಿಲೇಷನ್ಸ್ ಗಳಾಗಿರ್ಬೋದು, ಅವರ ಫ್ಯಾಮಿಲಿಗಳಾಗಿರ್ಬೋದು, ನೀನೇನು ದುಡಿತಾ ಇಲ್ಲ, ನೀನೇನು ಮಾಡ್ತಾ ಇಲ್ಲ, ನೀನ್ ಮಾಡೋದೆಲ್ಲ ಅಲ್ಲಿಗೆ ಹೋಗ್ತಾ ಇದೆ, ನಮಗೂ ಹೆಲ್ಪ್ ಆಗ್ತಾ ಇಲ್ಲ ಅಂತ ತುಂಬಾ ಹೀಯಾಳ್ಸಿ ಬ್ಲೇಮ್ ಮಾಡ್ತಿರ್ಬೋದು. ಸೊ ಇದೆಲ್ಲಾನು ಕೂಡ this person is very sensitive. ಅಂದ್ರೆ ಅವ್ರ ಜೀವನದಲ್ಲಿ ಏನಾದ್ರೂ ಒಂದು ಕಷ್ಟ ಬರ್ತಿದೆ ಅಂದ್ರೆ ಅಷ್ಟು ಮಟ್ಟಿಗೆ ಅವರು ಫೇಸ್ ಮಾಡೋದಕ್ಕೆ ಮೆಚುರಿಟಿ ಇಲ್ಲ, this very sensitive ಆಗ್ಬಿಡ್ತಾರೆ. ಸೊ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಹೆಂಗಿರ್ಬೇಕು ಅನ್ನೋದು this person doesn't know. So ಹಾಗಾಗಿ ಇವಾಗ ಅವ್ರ ಜೀವನದಲ್ಲಿ ಈ ತರ ರಿಲೇಶನ್ಶಿಪ್ ಹೊಸದು, ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಆ ಕೆಲ್ಸನೂ ಹೊಸದು. ಇವಾಗ ಅವ್ರ ಜೀವನದಲ್ಲಿ ಏನೇ ಮಾಡ್ಬೇಕು ಅಂದ್ರೂ ಮುಂದೆ ಅವ್ರ ಜೀವನದಲ್ಲಿ ಮಾಡ್ಬೇಕು, ಅವ್ರ ಜೀವನದಲ್ಲಿ ಏನೂ ಕೂಡ ಇಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅನ್ಕೋತಾ ಇದ್ದಾರೆ, ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಸಂತೋಷವಾಗಿಲ್ಲ, ನಾನು ಅವ್ರಿಗೆ ಸಂತೋಷ ಕೊಡ್ತಾ ಇಲ್ಲ, ನಾನೇ ಈ ತರ ಇದ್ದೀನಿ ಅಂತ ಅಂದ್ರೆ ಅವ್ರು ನನ್ನ ಜೊತೆ ಹೆಂಗಿರ್ತಾರೆ, ಇದೆಲ್ಲ ಅವ್ರಿಗೆ ಯೋಚನೆ ಆಗ್ತಾ ಇದೆ. ಬಟ್ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ಅವ್ರೇನಾದ್ರೂ ನಿಮ್ ಜೊತೆಗೆ ಕಾಲ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮ ನೆನಪುಗಳೇ ಇಲ್ಲ ಅಂತ ಅಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ನೆನಪುಗಳು ಅವ್ರಿಗೆ ಇರತ್ತೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಇವಾಗ ಅವರ ಜೀವನದಲ್ಲಿ ಆಲ್ರೆಡಿ ಪ್ರಾಬ್ಲಮ್ಸ್ಗಳಿದೆ, ಆ ಪ್ರಾಬ್ಲಮ್ಸ್ಗಳಲ್ಲಿ ಅವರೇ ಅವ್ರ ಜೀವನದಲ್ಲಿ ಮುಳುಗೋಗ್ತಿದ್ದಾರೆ. ಬಟ್ ಇವಾಗ ಈ ಒಂದು ವ್ಯಕ್ತಿ ಬಂದು ವೆರಿ ಮಚ್ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಹೇಳಿ ಕೆಲಸ ಮಾಡ್ತಿದ್ದಾರೆ. ಸೊ ಅವರು ಫೈನಾನ್ಷಿಯಲಿ ಸ್ಟ್ರಾಂಗ್ ಆದ್ರೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಗೆ ಅವ್ರು ಅನ್ಕೊಂಡಿದ್ದ ಜೀವನ ಅವ್ರದ್ದಾದಾಗ ನೀವು ಅವರ ಜೀವನದಲ್ಲಿ ಸಂತೋಷವಾಗಿರ್ತೀರ. ಸೊ ಯಾವಾಗ್ಲೂ ಪ್ರೀತಿ ಅನ್ಕೊಂಡ್ ಪ್ರೀತಿ ಹೊಟ್ಟೆ ತುಂಬಿಸಲ್ಲ ಅನ್ನೋದು ಇವ್ರ ಪ್ರಕಾರ ಇದೆ. ಸೊ ಪ್ರೀತಿ ಅಂತ ಅನ್ಕೊಂಡ್ ಪ್ರೀತಿನಲ್ಲಿ ತಲೆ ಕೆಡಿಸ್ಬಿಟ್ಟು ಅಥವಾ ಯಾವ್ದು ಕೂಡ ಹೆಂಗೆ ಅಂದ್ರೆ ಪ್ರೀತಿ ಹೊಟ್ಟೆ ತುಂಬಿಸಲ್ಲ. ಸೊ ಪ್ರೀತಿ ಬೇಕು, ಅದ್ರ ಜೊತೆಗೆ ಕೆಲ್ಸನೂ ಮಾಡ್ಬೇಕು. ನಿಮಗೇನಾದ್ರೂ ಬೇಕು ಅಂದ್ರೆ ಅದನ್ನ ಕೊಡ್ಸೋ ಶಕ್ತಿ ಒಂದ್ ವ್ಯಕ್ತಿಗೆ ಇರ್ಬೇಕು ಅಂತ ಹೇಳಿನೇ ಕಷ್ಟ ಪಡ್ತಿದ್ದಾರೆ ಅಂತ ಹೇಳ್ತೀನಿ. ಸೊ ಈ ಒಂದ್ ವ್ಯಕ್ತಿಗೆ ಸ್ವಲ್ಪ ಟೈಮ್ ಕೊಡಿ, ಪೇಷನ್ಸ್ ಇಂದ ವೇಟ್ ಮಾಡಿ, ನೀವು ಅನ್ಕೊಂಡಿದ್ದ ಆಗತ್ತೆ ಅಂತ ಹೇಳ್ತಾ God bless you guys.